ಸಡಗರ ಸಂಭ್ರಮದ ನಾಗಪಂಚಮಿ ಹಬ್ಬ ಆಚರಣೆ. ನಾಗರ ಪಂಚಮಿ ನಾಡಿನ ಬಹುದೊಡ್ಡ ಸಾಂಪ್ರದಾಯಿಕ ಹಬ್ಬವಾಗಿದೆ. ಕೆಲವರು ನಾಗದೇವತೆ ಮೂರ್ತಿಗೆ ನಾಗ ಚೌತಿಗೆಂದು ಹಾಲೆರೆದು ಹಬ್ಬ ಆಚರಿಸಿದರೆ, ಉಳಿದಂತೆ ಪಂಚಮಿಯಂದು ನಾಗದೇವತೆಯ ಮೂರ್ತಿಗೆ ಅಥವಾ ನಾಗರ ಹುತ್ತಕ್ಕೆ ಶ್ರದ್ಧಾಭಕ್ತಿಯಿಂದ ಹಾಲೆರೆದು ಆರಾಧಿಸಲಾಯಿತು. ನಾಗರಾಧನೆ ಶ್ರಾವಣ ಮಾಸದ ಪ್ರಾರಂಭದ ದಿನದಿಂದ, ಅಂದರೆ ನಾಗರ ಅಮಾವಾಸ್ಯೆ ದಿನದಿಂದಲೇ ಆರಂಭವಾಗುತ್ತದೆ. ಅಂದಿನಿಂದ ಮತ್ತೊಂದು ಅಮಾವಾಸ್ಯೆವರೆಗೂ ಹಿಂದೂಗಳ ಬಹುತೇಕ ಮನೆ ಮನೆಗಳಲ್ಲಿ ನಾಗಾರಾಧನೆ ಸಾಂಪ್ರದಾಯಿಕವಾಗಿ ಧಾರ್ಮಿಕ ನೆಲೆಗಟ್ಟಿನಲ್ಲಿ ಜರುಗುತ್ತದೆ. ನಾಗಾರಾಧನೆ ವಿಶೇಷವಾಗಿ 3 ದಿನಗಳ ಕಾಲ ಹಬ್ಬ ಆಚರಿಸಲಾಗುತ್ತದೆ. ಮೊದಲಿನ ದಿನ ನಾಗದೇವತೆಗೆ ರೊಟ್ಟಿ ನೈವೇದ್ಯ ಮಾಡಲಾಗುತ್ತದೆ. ನಂತರದ ದಿನ ಹಾಲೆರೆದು ಉಂಡೆ ನೈವೇದ್ಯ ಮಾಡಲಾಗುತ್ತದೆ. ಹಬ್ಬದ ಮೂರನೇ ದಿನ ಹೋಳಿಗೆ ನೈವೇದ್ಯ ಹಬ್ಬ ರೂಢಿ ಸಂಪ್ರದಾಯದಂತೆ ಆಚರಿಸಲಾಗುತ್ತದೆ. ಉಳಿದಂತೆ ಹಲವರು ಎರಡನೆಯ ಶ್ರಾವಣ ಸೋಮವಾರ, ಮತ್ತೆ ಕೆಲವರು ಮೂರನೆಯ ಸೋಮವಾರ, ನಾಲ್ಕನೆಯ ಸೋಮವಾರ, ಕಡೆಯ ಸೋಮವಾರಗಳಲ್ಲಿ, ಅಂದರೆ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಹಾಲೆರೆದು ಆರಾಧಿಸುತ್ತಾರೆ. ಮತ್ತೆ ಮತ್ತೆ ಕೆಲವರು ಗಣೇಶ ಚತುರ್ಥಿ ಎಂದು ನಾಗ ದೇವತೆಯನ್ನ ಆರಾಧಿಸಿ ಹಾಲೆರೆದು ಗಣೇಶ ಚತುರ್ಥಿಯ ಜೊತೆಗೆ ನಾಗಾರಾಧನೆ ಮಾಡುತ್ತಾರೆ. ಹಿಂದೂಗಳಲ್ಲಿ ಕೆಲವರು ಸಮುದಾಯವು ಶ್ರಾವಣ ಮಾಸದಲ್ಲಿ ದೇವರಾಧನೆ, ಅದರಲ್ಲಿ ನಾಗದೇವತೆ ಆರಾಧನೆ ನಿಷ್ಠೆಯಿಂದ ಮಾಡುತ್ತಾರೆ. ಅದು ಅವರ ಮನೆ ದೇವರು, ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಪೂರ್ವ ಕಾಲದ ಪದ್ಧತಿ ಎಂದು ಕಾರಣ ನೀಡುತ್ತಾರೆ. ಬಹುತೇಕ ಹಿಂದೂಗಳೆಲ್ಲರೂ ಬಹು ಭಕ್ತಿ ಭಾವದಿಂದ ಶ್ರಾವಣ ಮಾಸವನ್ನ ದೈವಾರಾಧನೆಗೆ ವಿನಿಯೋಗ ಮಾಡುತ್ತಾರೆ. ವಿಶೇಷವಾಗಿ ನಾಗಾರಾಧನೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಾರೆ. ವರ್ಷವಿಡೀ ಮಾಂಸ ಮದ್ಯಗಳನ್ನ ತಮ್ಮ ಆಹಾರವನ್ನಾಗಿಸಿಕೊಂಡವರು ಶ್ರಾವಣ ಮಾಸದಲ್ಲಿ ಅವೆಲ್ಲವನ್ನ ವರ್ಜಿಸುತ್ತಾರೆ. ಮಕ್ಕಳು, ನಾಡಿನಾದ್ಯಂತ ಎಲ್ಲ ವರ್ಗದವರು, ಯುವಕರು, ವೃದ್ಧರಾಗಿ ಯುವತಿಯರು, ಮಹಿಳೆಯರು ತುಂಬಾ ಸಂಭ್ರಮದಿಂದ ನಾಗರ ಪಂಚಮಿ ಆಚರಿಸುತ್ತಾರೆ. ಜೋಕಾಲಿ, ಉಂಡಿ, ಕೊಬ್ಬರಿ ಆಟ ಹಾಗೂ ನಿಂಬೆ ಹಣ್ಣು ಎಸೆತ, ಕಾಯಿ ಗುದ್ದೋದು ಸೇರಿದಂತೆ ಹತ್ತು ಹಲವು ಸಾಂಪ್ರದಾಯಿಕ ಗ್ರಾಮೀಣ ಆಟಗಳನ್ನ ಆಡಿ ಸಂಭ್ರಮಿಸಲಾಗುತ್ತದೆ. Viji Vrishabhendra, NKS TV4 news, Kudligi.